ಲಿಖಿತ್ ಅವರು ತುಂಬಾ ಕಾಮಿಡಿ ಜಾನರ್ ಮೇಲೆ ತುಂಬಾ ಇಂಟ್ರೆಸ್ಟ್ ಅಂತ ಅನ್ಸುತ್ತೆ ಅವ್ರಿಗೆ, ಆಸಕ್ತಿ ಅಂತ ಅನ್ಸುತ್ತೆ.
ಕಾ
ಸೊ ಕಾಮಿಡಿ ಜಾನರಲ್ಲೇ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದೀರಾ, ಮತ್ತೆ ತುಂಬಾ ಚೆನ್ನಾಗೂ ಇರುತ್ತೆ ಸಿನಿಮಾ. ಅಂದ್ರೆ ಆರಾಮ್ಸೆ ಒಂದು ವೀಕೆಂಡಲ್ಲಿ ನಿಮ್ಮ ಸಿನಿಮಾಗಳನ್ನ ನೋಡ್ಬೋದು. ಸೊ ಎಲ್ಲರೂ ಬೇರೆ ಜಾನರಲ್ಲಿ ಹೋದ್ರೆ ಲಿಖಿತ್ ಅವರು ಕರೆಕ್ಟ್ ರೂಟಲ್ಲಿ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ.
ನನಗೆ ಪರ್ಸ್ನಲಿ ಇಷ್ಟ ಆಗೋದು ಕಂಟೆಂಟ್ ಕಾಮಿಡಿ.
ಹ್ಮ್.
ಸೊ ನಾನು ಕತೆಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೂ ಕಂಟೆಂಟ್ ಪ್ಲಸ್ ಕಾಮಿಡಿ ನೋಡ್ತೀನಿ. ಸೊ ಅಬ್ಬಬ್ಬ ಅಲ್ಲೂ ಕಂಟೆಂಟು ಇದೆ, ಕಾಮಿಡಿನೂ ಇದೆ. ನನಗೇನು ಅನ್ಸುತ್ತೆ ಅಂದರೆ ಜನಕ್ಕೆ ತುಂಬ ಫ್ರಸ್ಟ್ರೇಟ್ ಆಗಿರ್ತಾರೆ, ಅವ್ರು ನಿಜ ಜೀವನದಲ್ಲಿ ತುಂಬ ಬೋರ್ ಆಗಿರ್ತಾರೆ. ಸೊ ಏನೋ ಒಂದು ರಿಫ್ರೆಶಿಂಗ್ ಮೂಮೆಂಟ್ ಬೇಕು. ಸೊ ಆವಾಗ ಏನು ನಾವು ಥಿಯೇಟರ್ಗೆ ಹೋದಾಗ ಯಾರು ತಲೆ ನಾವು ಜಾಸ್ತಿ ಕೆಡ್ಸೋಕೆ ಹೋಗ್ಬಾರ್ದು, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಕೊಟ್ಟು ಕಳಿಸ್ಬೇಕು. ಸೊ ಅದಕ್ಕೋಸ್ಕರ ಈ ಥರ ಕಾಮಿಡಿ ಕಂಟೆಂಟ್ನ ನಾನು ಜಾಸ್ತಿ ಆಯ್ಕೆ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಪ್ರಾಬ್ಲಿ ಚೇಂಜ್ ಮಾಡಿದ್ರು ಮಾಡ್ತೀನಿ.
ನೀವು ಏನಾದ್ರು ಹಾಸ್ಟೆಲಲ್ಲಿ ಇದೆಯಾ ಬೆಳೆದಿದ್ಯಾ?
ಇಲ್ಲ ಇಲ್ಲ ಇಲ್ಲ, ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಇದ್ದಿದ್ದು ಬೆಳಗ್ಗೆ ಆರೂವರೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಶೂಟ್ ಮಾಡ್ತಾಯಿದ್ವಿ. ಸೊ ಆ ಅನುಭವ ಆಲ್ಮೋಸ್ಟ್ ನಾವು ಹೆಚ್ಚು ಕಮ್ಮಿ ಹಾಸ್ಟೆಲ್ ಇದ್ದಂಗೆ ಇತ್ತು.
ಹ್ಮ್.
Good experience.
Okay, ಈ ಕಾಮಿಡಿ ಅನ್ನೋದು ಎಷ್ಟು ಟಫು ಸರ್? ಅಂದ್ರೆ ಲೈಕ್ ಕಾಮಿಡಿ ಅಂತಂದ್ರೆ ಈಸಿ ಅಂತ ಅನ್ಕೊಳ್ತಾರೆ, ಅಂದ್ರೆ ಈಸಿ ಅಲ್ವೇ ಅಲ್ಲ ಅದು.
ಕಾಮಿಡಿ ಸಿ ನಾವು ನಾವು ಸಂಕಷ್ಟ ಸಂಕಟ ಅಲ್ಲಿ ಇದ್ರೇ ಜನಕ್ಕೆ ಅದು ಕಾಮಿಡಿ ಅನ್ಸೋದು. ಸೊ ಆ ಕ್ಯಾರೆಕ್ಟರ್ ಒಳಗಡೆ ಇರೋದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಬೇಕು. ಒಂದ್ಸಲಿ ಶೂಟಿಂಗ್ ಸ್ಟಾರ್ಟ್ ಮಾಡ ಸ್ಟಾರ್ಟ್ ಆದಮೇಲೆ ಏನು ತೊಂದರೆ ಆಗಲ್ಲ. So I think it depends ಯಾರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಕತೆ ಇದೆ. ಸೊ ಎಲ್ಲ ಕರೆಕ್ಟಾಗಿ ಮೂಡ್ ಬಂದರೆ ಕಾಮಿಡಿ ವರ್ಕ್ ಆಗುತ್ತೆ.
ನಿಮ್ ಪಾತ್ರ ಒಂದು ಮೆಸೇಜ್ ಕೊಟ್ಟಿದೆ, ಅಂದ್ರೆ ಹುಡುಗಿ ಸಿಗ್ಲಿಲ್ಲ ಅಂತ ಅಂದ್ರೆ ಬೇಗ ಮೂವ್ ಆನ್ ಆಗಿ ಅಂತ. ಸೊ ಹಾಗೆ ಇರ್ಬೇಕಾ ಏನು ಅಂತ?
ಮೂವ್ ಆನ್ ಆಗಿಲ್ಲ ಅಲ್ಲ, ಅವ್ನು ಮೂವ್ ಆನ್ ಆಗಿದ್ದಾನ?
ಹಾ, ಆಗಿದ್ದೀರಲ್ಲ ಲಾಸ್ಟಲ್ಲಿ.
ಜೀವನ ಹಂಗೆ ಅಲ್ವಾ, ಮೂವ್ ಆನ್ ಆಗಲೇಬೇಕು. ಯಾರು ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು.
ಓಕೆ,
ಖುಷಿ ಖುಷಿಯಾಗಿರೋ ದಿನ ಖುಷಿಯಾಗಿದ್ದು ಚೆನ್ನಾಗಿರ್ಬೇಕು.
ಈಗ ಸಿನಿಮಾಗಳು ಚೆನ್ನಾಗಿದ್ರು ಸಹ ಥಿಯೇಟರ್ಗೆ ಆಡಿಯನ್ಸ್ ಬರೋದು ಕಡಿಮೆ ಆಗ್ತಾ ಇದೆ.
ಹೌದು,
ಸೊ ಅದ್ರ ಬಗ್ಗೆ ನಿಮ್ಮ ಟೀಮ್ಗೆ ಏನಾದರೂ ಬೇಸರ ಆ ಥರದ್ದು ಏನಾದರೂ ಇದೆಯಾ?
ಹಂಗೇನಿಲ್ಲ. ಸಿ I think practically ನಮ್ಮ ಸಿನಿಮಾಲಿ ಯಾರೂ ಸ್ಟಾರ್ಸ್ ಇಲ್ಲ.
ಇಲ್ಲ.
ಸೊ ದೊಡ್ಡ ಮ್ಯಾಸಿವ್ ಓಪನಿಂಗ್ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ವರ್ಡ್ ಆಫ್ ಮೌತ್ ಎಕ್ಸ್ಪೆಕ್ಟ್ ಮಾಡಿರೋದು.
ಹ್ಮ್.
ಸೊ ನಾವು ರಿಸಲ್ಟ್ನ ಈ ವೀಕೆಂಡ್ ಕನ್ಸಿಡರ್ ಮಾಡಲ್ಲ, ನೆಕ್ಸ್ಟ್ ವೀಕೆಂಡೇ. ಯಾಕಂದರೆ ನಾವು ಕಾನ್ಫಿಡೆಂಟ್ ಇದ್ದೀವಿ ನೆಕ್ಸ್ಟ್ ವೀಕೆಂಡ್ ಜನ ಬಂದೇ ಬರ್ತಾರೆ, ಒಳ್ಳೆ ರೆಸ್ಪಾನ್ಸ್ ಬಂದೇ ಬರುತ್ತೆ ಅಂತ. ಯಾಕಂದರೆ ನಾವು ಪ್ರೀಮಿಯರ್ ಶೋ ಮಾಡಿದ್ವಿ, ಫುಲ್ ಇತ್ತು, ಒಳ್ಳೆ ರೆಸ್ಪಾನ್ಸ್ ಬಂತು. ಇವತ್ತು ಫಸ್ಟ್ ಡೇ ಫಸ್ಟ್ ಶೋನಿಗೂ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಆಕ್ಯುಪೆನ್ಸಿ ಇದೆ, which is a good result. ಜನದ ರಿಯಾಕ್ಷನು ಚೆನ್ನಾಗಿತ್ತು. So I am not worried at all.
ಯಾವ ರೀತಿ ಪುಷ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ನಾವು ಏನೇ ಪುಷ್ ಮಾಡಿದ್ರು ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಓಡಲ್ಲ. ಸೊ ಸಿನಿಮಾ ವರ್ಡ್ ಆಫ್ ಮೌತಿಂದನೇ ಪುಷ್ ಆಗೋದು. ಸೊ ನಾವು ಅದಕ್ಕೆ ವೆಯ್ಟ್ ಮಾಡಬೇಕು.
ಆಡಿಯನ್ಸ್ಗೆ ಏನು ಹೇಳೋದಕ್ಕೆ ಬಯಸ್ತೀರಾ?
ಒಳ್ಳೆ ಕಾಮಿಡಿ ಸಿನಿಮಾ ಬಂದರೆ ನೀವು ಎರಡು ಅವರು ನಿಮ್ದು ಏನೇ ಸ್ಟ್ರೆಸ್ ಇದ್ರೂ ಎಲ್ಲ ಮರೆಸಿ ನಿಮಗೆ ಎಂಟರ್ಟೈನ್ಮೆಂಟ್ ಕೊಟ್ಟು ನಗಿಸಿ ಕಳಿಸ್ತೀವಿ. ಸೊ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ.
Thank you so much.
Thank you.